Sir, welcome to Shri Sai Nandana Crystal. ಕೋಟಿ ಕೋಟಿ ಬೆಲೆ ಬಾಳುವ ಮನೆಯನ್ನು ಲಕ್ಷದಲ್ಲಿ ತಗೊಳ್ಳಿ ಸರ್. ಇದೇ ಸರ್ಜಾಪುರ ಮೇನ್ ರೋಡ್, ಅದರ ಪಕ್ಕದಲ್ಲೇ ನಮ್ದು three and two B H K available ಇದೆ ಸರ್. ಅಪ್ ಟು ನಿಮಗೆ forty five percent U D S ಸಹ ಸಿಗುತ್ತೆ. B M R D A A khata with O C C C RERA approved sir.
ಆಗಿರುತ್ತೆ.
Sir, ಇಲ್ಲಿ ನೋಡಿ, ಎಂಟ್ರೆನ್ಸ್ ಅಲ್ಲಿ ನಿಮಗೆ ಸ್ಪೇಷಿಯಸ್ ಪಾರ್ಕಿಂಗು ಸರ್. ಈ ಕಡೆ ನೋಡಿ, ಇಲ್ಲಿ ಲಿಫ್ಟ್, ಸ್ವಿಮ್ಮಿಂಗ್ ಪೂಲ್ ಸಹ ಬರುತ್ತೆ ಸರ್. ಮತ್ತೆ ಇಲ್ಲಿ ಪಾರ್ಟಿ ಹಾಲ್ ಬರುತ್ತೆ ಸರ್. ಎಲ್ಲ ಮನೆಗೂ ನಿಮಗೆ ಸಪರೇಟ್ ವಾಲ್ ಇದೆ. Three B H K thousand five twenty five square feet sir. Sir, spacious hall with big window ನೋಡಿ sir. Sir, dining area with kitchen and utility area sir. Sir, master bedroom with balcony with attached toilet sir. ಇದು north facing, two B H K thousand eighty five square feet sir. ಇದು ಪಕ್ಕ ವಾಸ್ತು ಪ್ರಕಾರ ಇರುತ್ತೆ ಸರ್. ಇಲ್ಲಿ ಲಕ್ಸುರಿಯಸ್ ಅಮ್ಯುನಿಟೀಸ್ ಜೊತೆ ನಿಮಗೆ ಸ್ಪೇಷಿಯಸ್ ಮನೆ ಸಿಗುತ್ತೆ ಸರ್. ಸರ್, ಇದೇ ನೋಡಿ ಕಾನ್ಫಿಡೆಂಟ್ ಪ್ಲಾಟಿನಮ್ ವಿಲ್ಲಾಸ್, ಅದ್ರ ಪಕ್ಕದಲ್ಲೇ ನಮ್ದು ಅಪಾರ್ಟ್ಮೆಂಟ್ ಸರ್. ಇಲ್ಲಿಂದ red line upcoming metro station just one kilometer Dommasandra station.
So hi friends, welcome to Techno Amit. ಗೆಳೆಯರೆ, ತುಂಬಾ ಜನ ತಮ್ಮ ಕನಸಿನ ಮನೆಯನ್ನ ಹುಡುಕ್ತಿರ್ತಾರೆ ಬೆಂಗಳೂರಲ್ಲಿ. ಅದನ್ನು ಸಹಿತ ಡೈರೆಕ್ಟ್ ಆಗಿ ಓನರ್ ಇಂದ ಟೋಟಲಿ ನಲವತ್ನಾಲ್ಕು ಮನೆಗಳು ರೆಡಿ ಆಗ್ತಾ ಇದೆ. ಇಲ್ಲಿ ನೋಡ್ತಿರ್ಬೋದು, ಅಪಾರ್ಟ್ಮೆಂಟ್ ಅಲ್ಲಿ ಓ ಸಿ ಸಿ ಪ್ರಾಜೆಕ್ಟ್ ಆಗಿರುತ್ತೆ. ದೊಮ್ಸಂದ್ರದಲ್ಲಿರೋದು, ಸರ್ಜಾಪುರ ರೋಡು, ವಿಪ್ರೋ ಹತ್ರದಲ್ಲೇ ಇರುವಂತ ಪ್ರಾಜೆಕ್ಟ್ ಆಗಿರುತ್ತೆ. ಡೈರೆಕ್ಟ್ ಓನರ್ ಇಂದ ಯಾವ ತರ ಎಲ್ಲ ಇದೆ, ಹೇಗಿದೆ ಅಂತ ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಬನ್ನಿ, ಇಲ್ಲಿನ ಸರ್ನ welcome ಮಾಡೋಣ. ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತಾರೆ. ಹಲೋ ಸರ್, ಹೇಗಿದ್ದೀರಾ ಸರ್?
Hi Amit ಅವ್ರು, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ ಸರ್.
ಎಸ್
ಸರ್, ಇವತ್ತೆಲ್ಲ ಬಂದಿದ್ದೀವಿ ಸರ್, ಎಕ್ಸಾಕ್ಟ್ ಲೊಕೇಶನ್ ಹೇಳಿ
ಸರ್, ಇದು near by Sarjapura main road, Dommasandra Wipro gate ಇದೆ. ಜಸ್ಟ್ ಸಿಕ್ಸ್ ಕಿಲೋಮೀಟರ್ಸ್ ಅಲ್ಲಿ ಈ ಪ್ರಾಜೆಕ್ಟ್ ಆಗಿದೆ ಸರ್.
ಸರ್. ಎಷ್ಟು ಮನೆ ಇದಾವೆ ಸರ್ ಟೋಟಲ್?
ಸರ್, ಇದು ಟೋಟಲ್ ನಿಮಗೆ forty four units, O C C C RERA approved project sir.
O C C C RERA approved ಆಗಿರುತ್ತೆ. ಬಿ ಎಂ ಆರ್ ಡಿ ಏನಾ ಸರ್ ಇದು?
Yes, B M R D A khata property sir.
O super. ನೋಡಿ, B M R D ತುಂಬಾ ಜನರಿಗೆ ಈಗ ಸಿಗ್ತಾ ಇಲ್ಲ. ಈಗ B M R D ನೀವು ಸದ ಮನೆಗಳನ್ನ ಪರ್ಚೇಸ್ ಮಾಡ್ಬೋದು ಎ ಖಾತಾ ಜೊತೆಗೆ. ಸರ್, ಟೋಟಲ್ ಎಷ್ಟು ಎಕರಲ್ಲಿ ಮಾಡಿದ್ದೀರಾ ಸರ್ ಪ್ರಾಜೆಕ್ಟ್ ಅನ್ನು?
Sir, ಇದು ಟ್ವೆಂಟಿ ಸೆವೆನ್ ತೌಸಂಡ್ ಸ್ಕ್ವೇರ್ ಫೀಟಲ್ಲಿ ಮಾಡಿರೋದು ಸರ್.
ಓಕೆ ಓಕೆ ಇಪ್ಪತ್ತೇಳು ಸಾವಿರ ಸ್ಕ್ವೇರ್ ಫುಟ್, ಟೋಟಲ್ ನಲ್ವತ್ನಾಲ್ಕು ಮನೆ ಅಲ್ವಾ ಸರ್?
ಅಂದರೆ ಮುಕ್ಕಾಲು ಎಕರೆದಲ್ಲಿ ಮಾಡಿರೋದು ಸರ್. ಹೌದು ಸರ್, ನಲವತ್ನಾಲ್ಕು ಮನೆ ಇದೆ. Low density, up to forty eight percent land U D S ಸಿಗುತ್ತೆ ಸರ್ ನಿಮಗೆ ಇದ್ರ.
ಸೊ ಅವೈಲೇಬಲ್ ಇರೋದು ಎಷ್ಟು ಸರ್?
ಸರ್, ನಿಮಗೆ available almost twenty plus units available ಇದೆ sir.
Sir, O C C project ಅಂದ್ರೆ ಏನು ಸ್ಪೆಷಲ್ ಇರುತ್ತೆ?
Sir, O C C C ಅಂದರೆ like legally approved, up to ನಿಮಗೆ forty five percent U D S ಸಹ ಸಿಗುತ್ತೆ ಸರ್.
ಯು ಡಿ ಎಸ್ ಅಂದ್ರೆ ಸರ್?
ಸರ್, ಲ್ಯಾಂಡ್ ಲ್ಯಾಂಡ್ ನಿಮಗೆ ಈ ಪ್ರಾಪರ್ಟಿಯಲ್ಲಿ ಲ್ಯಾಂಡ್ ಅನ್ನೋದು forty five percent U D S ಅಂತೀವಿ ಸರ್ ನಾವು.
ಓ ಸೂಪರ್. ನಿಮಗೆ ಈ ತರ ಮನೆ ಜೊತೆಗೆ ಅಪಾರ್ಟ್ಮೆಂಟ್ ಜೊತೆಗೆ ಲ್ಯಾಂಡು ಸಹಿತ ನಿಮ್ಮ ಹೆಸರಲ್ಲಿ ಇರುತ್ತೆ ಫೋರ್ಟಿ ಫೈವ್ ಪರ್ಸೆಂಟ್ ವರೆಗೂ ಸಹಿತ. ಸರ್, ಈಗ ಒಂದೊಂದಾಗಿ ಮನೆಯನ್ನು ತೋರಿಸ್ತೀರಾ ಸರ್ ನಮಗೆ?
ಸರ್, ಬನ್ನಿ ಹೋಗೋಣ ಸರ್. ಇಲ್ಲಿ ನೋಡಿ, ಎಂಟ್ರೆನ್ಸ್ ಅಲ್ಲಿ ನಿಮಗೆ ಸ್ಪೇಷಿಯಸ್ ಪಾರ್ಕಿಂಗು, ಅದೇ ಸಹ ಈ ಕಡೆ ನೋಡಿ, ಇದೆಲ್ಲ ಗಾರ್ಡನ್ ಏರಿಯಾ ಬರುತ್ತೆ ಈ ಸೈಡೆಲ್ಲ ನಿಮಗೆ.
ಓಕೆ
ಈ ಕಡೆ ನೋಡಿ, ಇದು ಡ್ರೈವೇ ಇದು. ಇದರಲ್ಲಿ ನಿಮಗೆ garden area plus jogging track ಸಹ ಬರುತ್ತೆ ಸರ್.
ಸೂಪರ್.
ಕಂಪ್ಲೀಟ್ಲಿ ಲೆಂತ್ವರೆಗೂ ನೋಡಿ ಸರ್.
ಹೌದು, ಇಲ್ಲೆಲ್ಲ ವಾಕಿಂಗ್ ಪಾತ್ ಬರುತ್ತೆ, ಗಾರ್ಡನ್ ಎಲ್ಲ ಬರುತ್ತೆ.
ಸರ್, ಈ ಕಡೆ ನೋಡಿ, ಇಲ್ಲಿ ಲಿಫ್ಟು ಇದೆ ಸರ್, ಸ್ಟೇರ್ ಕೇಸಸ್ಸು, ಈ ಸ್ಪೇಷಿಯಸ್ ಕಾರ್ ಪಾರ್ಕಿಂಗ್ ಜೊತೆಗೆ ನಿಮಗೆ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಸಹ ಬರುತ್ತೆ ಸರ್. ಮತ್ತು ಇಲ್ಲಿ ಪಾರ್ಟಿ ಹಾಲ್ ಬರುತ್ತೆ ಸರ್.
ಯಾವೆಲ್ಲ ಡೈಮೆನ್ಷನಲ್ಲಿ ಮನೆ ರೆಡಿ ಮಾಡಿದ್ದೀರಾ ಸರ್?
ಸರ್, ನಮ್ಮ ಹತ್ರ three B H K thousand two ಏಯ್ಟಿಯಿಂದ thousand six hundred and ಟ್ವೆಂಟಿವರೆಗಿದೆ sir. ಅದರಲ್ಲಿ ನಿಮಗೆ ಸಹ ನೋ ಕಾಮನ್ ವಾಲ್ ಸಹ ಸಿಗುತ್ತೆ.
ಓ ಸೂಪರ್. ಎಲ್ಲ ಮನೆಗೂ ಸಪ್ರೇಟ್ ವಾಲ್ ಇರುತ್ತೆ.
ಹೌದು sir, no common walls sir.
ಮತ್ತೆ ಏನೆಲ್ಲ ಫೇಸಿಂಗ್ ಇರುತ್ತೆ ಸರ್?
ಸರ್, ನಿಮಗೆ ಇದು ತ್ರೀ ಬಿ ಎಚ್ ಕೆ ತೋರಿಸ್ತೀನಿ ಬನ್ನಿ.
Okay.
Thousand five hundred and twenty five square feet sir ಇದು.
ಓ ಸೂಪರ್.
ಸ್ಪೇಷಿಯಸ್ ಹಾಲ್ ನೋಡ್ಬೋದು. ಈ ಆ ಕಡೆ ಇದು ಚಿಲ್ಡ್ರನ್ಸ್ ಬೆಡ್ರೂಮು. ಚಿಲ್ಡ್ರನ್ಸ್ ಬೆಡ್ರೂಮ್ ಸಹ ವೆಂಟಿಲೇಷನ್ ನೋಡಿ ಸರ್ ನಿಮಗೆ.
ಹೌದು, ದೊಡ್ಡ ದೊಡ್ಡ ವಿಂಡೋಸ್ ಇರುತ್ತೆ, ತುಂಬ ಚೆನ್ನಾಗಿ.
ಕಾಮನ್ ಟಾಯ್ಲೆಟು,
ಓಕೆ, ಇದರ ನೋಡಿ ಕಾಮನ್ ಟಾಯ್ಲೆಟು ಅವೈಲೇಬಲ್ ಇದೆ.
dining with kitchen with utility area sir.
O super. With utility balcony ಥರನೂ ಯೂಸ್ ಮಾಡ್ಬೋದು.
ಹೌದು ಸರ್. ಈಗ ವ್ಯೂ ನೋಡಿ ಸರ್ ಒಂದ್ಸರಿ. ಹಾಗೆ ತುಂಬ ಲಾಟ್ಸ್ ಆಫ್ ಅಪಾರ್ಟ್ಮೆಂಟ್ಸು.
ಹೌದು, ಎಸ್.
ಹಾಗೆ ಸಹ ಮಾಸ್ಟರ್ ಬೆಡ್ರೂಮ್ ನೋಡಿ ಸರ್. ಇದು ಅಟ್ಯಾಚ್ಡ್ ಟಾಯ್ಲೆಟು ವಿತ್ ಬಾಲ್ಕನಿ ಸಿಗುತ್ತೆ ಸರ್ ಮಾಸ್ಟರ್ ಬೆಡ್ರೂಮ್ಗೆ.
ಹ್ಞೂ ಓಕೆ.
ಈ ಕಡೆ ಬಂದರೆ ನೋಡಿ ಸರ್, ಈ ಕಡೆ ಕಾನ್ಫಿಡೆಂಟು, ಲೋಧಾ ಎಲ್ಲ ನಿಮಗೆ ನಿಯರ್ ನಿಯರ್ ಬೈಯಲ್ಲೇ ಇದೆ ಸರ್.
ಹೌದು, ಈ ಥರ ನೋಡಿ ವಿತ್ ಇದಕ್ಕೂ ಅಟ್ಯಾಚ್ ಬಾತ್ರೂಮಾ ಸರ್?
ಹೌದು ಸರ್.
ಓಕೆ.
ಇನ್ನೊಂದು ಬೆಡ್ರೂಮ್ ತೋರಿಸ್ತೀನಿ, ಈ ಕಡೆ ಬನ್ನಿ ಸರ್. ಸರ್, ವೆಂಟಿಲೇಷನ್ ಸರ್, ನಮ್ದು ದೊಡ್ಡ ವಿಂಡೋಸ್ ಬರುತ್ತೆ. ಹಾಗೆ ಸರ್, ನೋ ಕಾಮನ್ ವಾಲ್ ಆಗಿರೋದ್ರಿಂದ ಎಲ್ಲ ಕಡೆ ಎಲ್ಲ ಆಲ್ ಓವರ್ ಸರೌಂಡಿಂಗ್ ಲೈಟಿಂಗ್ ಬರುತ್ತೆ ಸರ್ ನಿಮಗೆ. ಇದು north facing, two B H K, thousand eighty five square feet sir. ಇದು ಪಕ್ಕ ವಾಸ್ತು ಪ್ರಕಾರ ಇರುತ್ತೆ ನಿಮ್ಗೆ. ಈ ಕಡೆ ನೋಡಿ, ಲೈಟಿಂಗ್ ಸಹ ನೋಡ್ಬೋದು. ಹಾಗೆ ಬಂದರೆ ಕಿಚನ್ ವಿತ್ ಯುಟಿಲಿಟಿ ಏರಿಯಾ ಇದೆ. ಹಾಗೆ ಸಹ ನೀವು ಒಂದ್ಸರಿ ಯುಟಿಲಿಟಿ ವ್ಯೂನು ನೋಡ್ಬೋದು ಸರ್. ಸರ್, ಇದು ಮಾಸ್ಟರ್ ಬೆಡ್ರೂಮ್ ಆಗಿರುತ್ತೆ, attached toilet with balcony sir. Sir, ಇದು ಸೆಕೆಂಡ್ ಬೆಡ್ರೂಮು, ದೊಡ್ಡ ವಿಂಡೋ, ನಿಮಗೆ ವೆಂಟಿಲೇಷನ್ಗೆ ಸಹ ಏನೂ ತೊಂದರೆ ಇಲ್ಲ ಸರ್. ಸರ್, ಇಲ್ಲಿ ನೋಡಿ ಕಾಮನ್ ವಾಶ್ರೂಮು.
ಟೋಟಲ್ ಅಮ್ಯುನಿಟೀಸ್ ಏನೆಲ್ಲ ಕೊಡ್ತಾ ಇದ್ದೀರಾ ಸರ್?
ಸರ್, ನಾವು ಕೆಳಗಡೆ ನೋಡ್ದಂಗೆ ಪಾರ್ಟಿ ಹಾಲು ಮತ್ತು swimming pool, lift, power backup, C C T V, round the clock security, ಹಾಗೆ ಸಹ ಲ್ಯಾಂಡ್ಸ್ಕೇಪ್ ಗಾರ್ಡನ್ ಸಹ ಇದೆ. ಹಾಗೆ ಸಹ ಟೆರಸಲ್ಲಿ ನಿಮಗೆ ಜಿಮ್ ರೂಮ್ ಸಹ ಇದೆ. ಇದೆ ಜಿಮ್ ರೂಮ್ ಸಹ ನೋಡ್ಬೋದು. ಪಾರ್ಕಿಂಗ್ ಇದೆ, ಜೊತೆಗೆ ಸೀನಿಯರ್ ಸಿಟಿಸನ್ ಇಂಟ್ರಾಕ್ಟಿವ್ ಝೋನು ಇದೆ ಸರ್. ಸರ್, ಇಲ್ಲಿ ಲಕ್ಸುರಿಯಸ್ ಅಮ್ಯುನಿಟೀಸ್ ಜೊತೆ ನಿಮಗೆ ಸ್ಪೇಷಿಯಸ್ ಮನೆ ಸಿಗುತ್ತೆ ಸರ್. ಇದು ನೋಡಿ ನಿಮಗೆ ಸರ್ಜಾಪುರ ಮೇನ್ ರೋಡು, ಅದ್ರ ಪಕ್ಕದಲ್ಲೇ ಕಾನ್ಫಿಡೆಂಟ್ ಮಾಲು, ಅದ್ರ ಪಕ್ಕದಲ್ಲೇ ಲೋಧಾ ಅಪಾರ್ಟ್ಮೆಂಟು, ಅದರ ಆಪೋಸಿಟೇ ನಮ್ಮದು ಶ್ರೀ ಸಾಯಿ ನಂದನ ಕ್ರಿಸ್ಟಲ್ ಅಪಾರ್ಟ್ಮೆಂಟು ಸರ್.
ಸರ್ ಮತ್ತೇನೆಲ್ಲ ಡೆವಲಪ್ಮೆಂಟ್ ಇದೆ ಸರ್ ಇಲ್ಲಿ?
ಸರ್, ಇಲ್ಲಿ near by bus stop thirty metres, ಹಾಗೆ ಸಹ schools ten plus schools near by ಇದೆ ಸರ್ ನಿಮಗೆ.
ಓಕೆ, ಮತ್ತೆ ಈ ಸೈಡೆಲ್ಲ ಏನಿದೆ ಸರ್?
ಸರ್, ಈ ಕಡೆ ನೋಡ್ಬೋದು ವಿಲ್ಲಾಸು, ಲೋಧಾದು ಅಪ್ಕಮಿಂಗ್ ಆಲ್ಮೋಸ್ಟ್ ಒಂದು ತರ್ಟಿ ಏಕರ್ಸ್ ಪ್ರಾಜೆಕ್ಟ್ ನಡೀತಾ ಇದೆ ಸರ್ ಇಲ್ಲಿ.
ಓ ಸೂಪರ್, ಎಲ್ಲ ಅಕ್ಕಪಕ್ಕ.
ಅದ್ರ ಆಪೋಸಿಟಲ್ಲೇ ನಮ್ಮದು ಅಪಾರ್ಟ್ಮೆಂಟು.
ಸರ್ ಈಗ ಫ್ಲ್ಯಾಟ್ಸ್ ಅಂತೂ ನೋಡಿದ್ವಿ, ತುಂಬ ಚೆನ್ನಾಗಿದೆ. ಸೊ ಏನು ಪ್ರೈಸ್ ಕೊಡ್ತಾ ಇದ್ದೀರಾ ಸರ್?
ಹೌದು ಸರ್. ಸರ್, ನೀವು ಇಲ್ಲಿ ಅಕ್ಕಪಕ್ಕ high rises apartments almost thirteen to fourteen thousand with O C C C RERA approved ಕೊಡ್ತಿದ್ದಾರೆ ಸರ್. ನಾವು ಕೇವಲ ಜಸ್ಟ್ ಸೆವೆಂಟಿ ಸೆವೆನ್ ಲ್ಯಾಕ್ಸಿಂದ ಇನ್ಕ್ಲೂಡಿಂಗ್ ಆಲ್ ಕೊಡ್ತಾ ಇದ್ದೀವಿ, apart from G S T and registration charges sir. ಹಾಗೆ ಸಹ three B H K just ninety five lakhs ಇಂದ ಸ್ಟಾರ್ಟ್ ಆಗುತ್ತೆ.
Apart from G S T and registration charges sir.
Super. ನೋಡಿ, ಇಷ್ಟು ಕಡಿಮೆ ಬೆಲೆಗೆ ಲೋನು ಎಲ್ಲ ಅವೈಲೇಬಲ್ ಇರುತ್ತಾ sir?
Sir, up to eighty to ninety ಪರ್ಸೆಂಟ್ವರೆಗೂ ನಾವು ಲೋನ್ ಕೊಡಿಸ್ತೀವಿ sir. B M R D A A khata with O C C C RERA approved sir.
ಆಗಿರುತ್ತೆ. So booking ಏನು ಪ್ರೊಸೆಸ್ ಇರುತ್ತೆ sir?
Sir, just fifty thousand ಕೊಟ್ಟು ಬುಕ್ ಮಾಡ್ಕೊಳ್ಳಿ. ಅದರಲ್ಲಿ ನಿಮಗೆ ಲೀಗಲ್ ಡಾಕ್ಯುಮೆಂಟ್ಸ್ ಎಲ್ಲ ಕೊಡ್ತೀವಿ. ಅದು ವೆರಿಫೈ ಮಾಡ್ಕೊಂಡು ನೀವು ಬರ್ಬೋದು ಸರ್. ನಿಮ್ಮ ಕನಸಿನ ಮನೆ ನಿಮಗೋಸ್ಕರ ಕಾಯ್ತಾ ಇದೆ. ಬೇಗನೆ ಬನ್ನಿ, ಬುಕ್ ಮಾಡ್ಕೊಳ್ಳಿ ಸರ್. ಈ ಸ್ಕ್ರೀನ್ ಮೇಲೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಮೋರ್ ಕಂಪ್ಲೀಟ್ ಡೀಟೇಲ್ಸ್ ನಾವು ಕೊಡ್ತೀವಿ ಸರ್.